ಮೀನಿನ ತಲೆ ತಿನ್ನುತ್ತಿದ್ದೀರಾ? ಒಳ್ಳೆಯದಾ ಕೆಟ್ಟದ್ದಾ? ತೊಂಬತ್ತೊಂಬತ್ತು ಶೇಕಡ ಜನರಿಗೆ ಇದು ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನೀವು ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಮೀನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಚಿಕನ್ ಮತ್ತು ಮಟನ್ಗಿಂತ ಮೀನು ತಿನ್ನುವುದು ಉತ್ತಮ. ಮೀನು ತಿನ್ನುವುದರಿಂದ ದೇಹಕ್ಕೆ ಹಲವಾರು ಪ್ರಯೋಜನಗಳಿವೆ. ಆದರೆ ಕೆಲವರಿಗೆ ಮೀನಿನ ತಲೆ ಎಂದರೆ ತುಂಬಾ ಇಷ್ಟಪಟ್ಟು ತಿನ್ನುತ್ತಾರೆ. ಇನ್ನು ಹಲವರು ಮೀನಿನ ತಲೆ ಎತ್ತಿ ಪಕ್ಕದಲ್ಲಿಡುತ್ತಾರೆ. ನಾವು ಇಂದು ಮೀನಿನ ತಲೆ ರುಚಿಯ ಜತೆ ತಿಳಿಸಿಕೊಡಲಿದ್ದೇವೆ. ಆರೋಗ್ಯದ ಕುರಿತಾಗಿಯೂ ಮೀನಿನ ತಲೆಯಲ್ಲಿ ವಿಟಮಿನ್ ಎ ಕಂಡುಬರುತ್ತದೆ. ಇದನ್ನು ತಿನ್ನುವುದರಿಂದ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ದೃಷ್ಟಿ ಉತ್ತಮವಾಗಿ ಕಾಣುತ್ತದೆ. ಇತರ ಕಣ್ಣಿನ ಸಮಸ್ಯೆಗಳನ್ನು ಸಹ ನಿಯಂತ್ರಿಸಲಾಗುತ್ತದೆ. ಮೀನಿನ ತಲೆ ತಿನ್ನುವುದರಿಂದ ಮೆದುಳು ತುಂಬಾ ಆರೋಗ್ಯಕರವಾಗಿ ಕೆಲಸ ಮಾಡುತ್ತದೆ. ಮೆದುಳು ಕ್ರಿಯಾಶೀಲವಾಗುತ್ತದೆ. ಮೀನಿನ ತಲೆಯು ಒಮೆಗಾ ಮೂರು ಕೊಬ್ಬಿನಾಮ್ಲಗಳನ್ನು ಹೊಂದಿರುತ್ತದೆ. ಇದು ಸ್ಮರಣೆಯನ್ನು ಸುಧಾರಿಸುತ್ತದೆ. ಮೆದುಳು ಚುರುಕಾಗುತ್ತದೆ. ಮೀನಿನ ತಲೆಯನ್ನು ತಿನ್ನುವುದು ಮೂತ್ರನಾಳಕ್ಕೆ ತುಂಬಾ ಒಳ್ಳೆಯದು. ಮೂತ್ರಪಿಂಡದ ಕಲ್ಲುಗಳಿಂದ ಬಳಲುತ್ತಿರುವವರು ಮೀನಿನ ತಲೆ ತಿನ್ನುವುದರಿಂದ ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಬಹುದು. ಮನೆಯಲ್ಲಿ ಮೀನಿನ ಕರಿ ಬೇಯಿಸಿದಾಗ ಮನೆ ಮಂದಿ ನನಗೆ ತಲಕಾಯಬೇಕು ಎಂದು ಪೈಪೋಟಿಗಿಳಿದು ತಿನ್ನುತ್ತಾರೆ. ಮೀನಿನ ತಲೆ ತಿನ್ನುವವರು ಈ ವಿಷಯಗಳನ್ನು ಖಂಡಿತ ತಿಳಿದಿರಲೇಬೇಕು.